ಸನಾತನ ಮಹಾದ್ರುಮ, ನಮ್ಮ ಹೆಮ್ಮೆಯ ಸನಾತನ ಸಂಸ್ಕೃತಿಯ ವಾಹಿನಿ.
ಅಮ್ಮ, ಒಂದು ಕತೆ ಹೇಳಮ್ಮ.
ಒಂದು ಪುಟ್ಟ ಕಥೆ ಹೇಳ್ತೀನಿ. ಒಂದು ಕಾಡಲ್ಲಿ ಒಂದು ನರಿ ಇತ್ತು. ಆ ನರಿ ತನ್ನ ಆಹಾರ ತಿಂತಾ ಇದ್ದಾಗ ಒಂದ್ಸಲ ಆಹಾರದಲ್ಲಿದ್ದಂಥ ಮೂಳೆ ಗಂಟ್ಲಲ್ಲಿ ಸಿಕ್ಕಾಕೊಂಡ್ಬಿಡ್ತು. ನುಂಗೋಕ್ಕಾಗಲ್ಲ, ಆಚೆ ತೆಗಿಯೋಕ್ಕೂ ಆಗ್ತಾ ಇಲ್ಲ. ಪಾಪ ತುಂಬ ಕಷ್ಟಪಡ್ತಾ ಇದೆ. ಒಂದು ಬಕ ಅದ್ರ ಕಷ್ಟ ನೋಡ್ತು. ಅದಕ್ಕೆ ಪಾಪ ಸಹಾಯ ಮಾಡೋಣ ಅಂತ ಅನ್ನಿಸ್ತು. ಆದರೆ ಆಮೇಲೆ ಎಲ್ಲಿ ತನ್ನನ್ನು ತಿಂದುಬಿಡುತ್ತೋ ಅಂತ ಹೆದರಿಕೆ ಆಯಿತು. ಆದರೂ ಒಂದ್ಸಲ ಸಹಾಯ ಮಾಡೋಣ ಅಂತ ಯೋಚಿಸ್ಕೊಂಡು ಹತ್ರ ಬಂದು ತನ್ನ ಉದ್ದವಾದ ಕೊಕ್ಕನ್ನು ನರಿ ಬಾಯೊಳಗೆ ಹಾಕಿ ಮೂಳೆನ ಎಳಿತು. ಮೂಳೆ ಆಚೆ ಬಂತು. ನರಿಗೆ ಹಗುರ ಆಯಿತು. ನರಿ ಬಕಕ್ಕೆ ಕೃತಜ್ಞತೆ ಹೇಳಿ, ಇನ್ಮುಂದೆ ನಾವಿಬ್ಬರೂ ಸ್ನೇಹಿತರು, ನಾನು ನಿನಗೇನೂ ತೊಂದರೆ ಮಾಡಲ್ಲ ಅಂತ ಹೇಳ್ತು. ಬಕನೂ ಕೂಡ ಖುಷಿಯಾಗಿ ಒಪ್ಕೊಂತು. ಸ್ವಲ್ಪ ದಿನ ಕಳೀತು. ಒಂದಿನ ನರಿ ಬಕನ್ನ ತನ್ನ ಮನೆಗೆ ಬರೋಕೆ ಕರೀತು. ಗೆಳೆಯ, ನಮ್ಮ ಮನೆಗೆ ನಾಳೆ ಬಾ, ಇಬ್ಬರೂ ಕೂತು ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳ್ತು. ಸರಿ, ಬಕನೂ ಒಪ್ಕೊಳ್ತು. ನರಿ ಎಲ್ಲ ತಯಾರಿನೂ ಮಾಡ್ಕೊಳ್ತು. ಊಟದ ಸಮಯಕ್ಕೆ ಬಕ ಬಂತು. ನರಿ ಎಷ್ಟಂದ್ರೂ ತನ್ನ ಕೆಟ್ಟ ಬುದ್ಧಿ ಬಿಡಲೇ ಇಲ್ಲ. ಊಟಕ್ಕೆ ಅಂತ ಎರಡು ತಟ್ಟೆ ಹಾಕ್ಬಿಟ್ಟು ತಟ್ಟೆನಲ್ಲಿ ಪಾಯಸ ಹಾಕಿ ತಾನು ಮಾತ್ರ ಅಚ್ಚುಕಟ್ಟಾಗಿ ಬೇಗನೆ ತಿಂದು ಮುಗಿಸ್ತು. ಆದರೆ ಪಾಪ ಈ ಬಕ ತನ್ನ ಕೊಕ್ಕಿನ ಸಹಾಯದಿಂದ ತಟ್ಟೆಲಿರೋ ಪಾಯಸನ ತಿನ್ನೋಕೆ ಎಲ್ಲ ರೀತಿನೂ ಪ್ರಯತ್ನ ಮಾಡ್ತು. ಆದರೆ ಆಗಲೇ ಇಲ್ಲ. ನರಿ ಮಾತ್ರ ಕಪಟ ನಾಟಕ ಆಡ್ತಾ, ಅಯ್ಯೋ ನಿನಗೆ ತಿನ್ನೋಕೆ ಆಗ್ಲಿಲ್ವಾ ಗೆಳೆಯ ಅಂತ ಹೇಳ್ತಾ ಒಳಗೊಳಗೇ ನಗ್ತಾ ಇತ್ತು. ಬಕ ಪಾಪ ಬೇಜಾರು ಮಾಡಿಕೊಂಡು ಮನೆಗೆ ವಾಪಸ್ ಬಂತು. ಈ ನರಿಗೆ ತಕ್ಕ ಪಾಠ ಕಲಿಸ್ಲೇಬೇಕು ಅಂತ ನಿರ್ಧಾರ ಮಾಡಿಕೊಂಡು ಸೂಕ್ತ ಸಮಯಕ್ಕೆ ಅಂತ ಕಾಯ್ತಾ ಇತ್ತು. ಸ್ವಲ್ಪ ದಿನ ಆದಮೇಲೆ ಬಕ ನರಿನ ತನ್ನ ಮನೆಗೆ ಔತಣಕ್ಕೆ ಅಂತ ಕರೀತು. ಗೆಳೆಯ, ನನ್ನ ಹುಟ್ಟಿದ ಹಬ್ಬ ನಾಳೆ, ನಮ್ಮ ಮನೆಗೆ ಖಂಡಿತ ಬಾ ಅಂತ ಬಕ ಹೇಳ್ತು. ನರಿಗೆ ತಾನು ಮಾಡಿದ್ದಂಥ ದುಷ್ಕೃತ್ಯ ಮರ್ತೇ ಹೋಯಿತು. ಸರಿ, ಮಾರನೇ ದಿನ ನರಿ ಬಕದ ಮನೆಗೆ ಬಂತು. ಬಕ ಖೀರ್ ಮಾಡಿತ್ತು. ನರಿಗೊಂದು ಮತ್ತೆ ತನಗೊಂದು ಅಂತ ಎರಡು ಹೂಜಿ ಇಟ್ಟು ಅದರಲ್ಲಿ ಖೀರ್ನ ಹಾಕಿ, ತಗೋ ಗೆಳೆಯ ಕುಡಿ ಅಂತ ಕೊಡ್ತು.
ಆಹಾ, ಖೀರಿನ ಸುವಾಸನೆ ಬೇರೆ ಬರ್ತಾ ಇದೆ, ಹೊಟ್ಟೆ ಬೇರೆ ಚುರುಗುಟ್ತಾ ಇದೆ. ಹೂಜಿ ಒಳಗೆ ತನ್ನ ಮೂತಿ ಹಾಕೋಕ್ಕೆ ಹೋಗಿ ಮೂತಿ ಸಿಕ್ಕಾಕೊಂಬಿಡ್ತು. ಖೀರು ಸಿಗ್ತಾ ಇಲ್ಲ, ಮೂತಿ ಹೊರಗೆ ತೆಗಿಯೋಕ್ಕೂ ಆಗ್ತಾ ಇಲ್ಲ. ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ತಿರುಗಿಸಿ ತಿರುಗಿಸಿ ಒದ್ದಾಡ್ತಾ ಇದೆ. ಸ್ವಲ್ಪ ಹೊತ್ತು ಪ್ರಯತ್ನ ಪಟ್ಟ ಮೇಲೆ ಅಂತೂ ಮುಖ ಆಚೆಗೆ ಬಂತು. ಆಗ ಬಕ ಹೇಳ್ತು, ಅವತ್ತು ನಿಮ್ಮನೆಗೆ ಬಂದಾಗ ತಟ್ಟೇಲಿ ಪಾಯಸ ಕೊಟ್ಟು ನನಗೆ ತಿಂದೇ ಇರೋ ಹಾಗೆ ಮಾಡಿದ್ದೆ, ಜ್ಞಾಪಕ ಇದೆಯಾ? ನೋಡಿದ್ಯಾ, ಅವಮಾನ ಆದರೆ ಮನಸ್ಸಿಗೆ ಎಷ್ಟು ನೋವಾಗತ್ತೆ ಗೊತ್ತಾಯ್ತಾ ಈಗಲಾದರೂ? ಇನ್ನು ಮುಂದೆ ಯಾರಿಗೂ ಎಂದಿಗೂ ಈ ಥರ ಮಾಡಬೇಡ ಅಂತ ಹೇಳಿಬಿಟ್ಟು ಹೂಜಿಲಿದ್ದಂತಹ ಖೀರನ್ನು ತಟ್ಟೆಗೆ ಸುರಿದು ಕೊಡ್ತು. ನರಿ ಅದನ್ನು ಚಪ್ಪರಿಸ್ಕೊಂಡು ತಿಂದು ಕ್ಷಮಿಸು ಗೆಳೆಯ ಅಂತ ಹೇಳಿ ಹೋಯಿತು. ಈಗ ಕಥೆಯ ನೀತಿ ತಿಳ್ಕೊಳ್ಳೋಣ. ನಮಗೆ ಸಹಾಯ ಮಾಡಿದವ್ರನ್ನ ನಾವು ಎಂದಿಗೂ ಮರಿಬಾರ್ದು, ಅವರಿಗೆ ಕೃತಜ್ಞರಾಗಿರಬೇಕು. ಅವರಿಗೆ ಪುನಃ ಸಹಾಯ ಮಾಡೋಕೆ ಆಗದೇ ಇದ್ರೂ ಪರವಾಗಿಲ್ಲ, ನೋವು ಮಾತ್ರ ಮಾಡಬಾರ್ದು, ತೊಂದರೆ ಕೊಡಬಾರ್ದು. ಗೊತ್ತಾಯ್ತಲ್ವಾ? ಧನ್ಯವಾದಗಳು. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.